ಶಿವಮೊಗ್ಗದಲ್ಲಿ ಬಿಜೆಪಿ ಅಭ್ಯರ್ಥಿ ರಾಘವೇಂದ್ರ ಮತಬೇಟೆಯನ್ನ ಮುಂದುವರೆಸಿದ್ದಾರೆ. ಬಿಜೆಪಿ ನಗರ ಮಹಿಳಾ ಮೋರ್ಚಾ ಸಮಾವೇಶವನ್ನ ಉದ್ಘಾಟನೆ ಮಾಡಿ ಮಾತನಾಡಿದರು. ಶಿವಮೊಗ್ಗ ಜಿಲ್ಲೆಯ ಅಭಿವೃದ್ಧಿಗೆ ಕಾಂಗ್ರೆಸ್ ಏನ್ ಮಾಡಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ವಿಮಾನ ನಿಲ್ದಾಣ, ರೈಲು, ಫ್ಲೈಓವರ್ ಎಲ್ಲವೂ ಬಿಜೆಪಿ ಮಾಡಿದೆ. ವೈಯಕ್ತಿಕ ದ್ವೇಷ, ಅಸೂಹೆ, ಸ್ವಾರ್ಥಕ್ಕಾಗಿ ಟೀಕೆ ಮಾಡಬಾರದು ಅಂತ ಈಶ್ವರಪ್ಪ ಅವರ ಹೆಸರನ್ನ ಹೇಳದೆ ಟಾಂಗ್ ಕೊಟ್ಟಿದ್ದಾರೆ ಸಂಸದ ರಾಘವೇಂದ್ರ. ಜನರ ಸಂಕಷ್ಟ ನೀಗಿಸಲು ಸಿಗಂದೂರು ಸೇತುವೆ ನಿರ್ಮಾಣ ಮಾಡಲಾಗ್ತಾ ಇದೆ. ಮೋದಿ ಪ್ರಧಾನಿಯಾಗಲು ನನಗೆ ಮತ ನೀಡಬೇಕು, ಶಿವಮೊಗ್ಗ ಅಭಿವೃದ್ಧಿಗೆ ಸಹಕರಿಸಿ ಅಂತ ರಾಘವೇಂದ್ರ ಮನವಿ ಮಾಡಿದ್ದಾರೆ.
ಆ ಹಿನ್ನೆಲೆಯಲ್ಲಿ ನಿಮ್ಮ ಜೊತೆ ಎಲ್ಲ ತಾಯಂದ್ರಲ್ಲಿ ಈ ಒಂದು ಮಗು ಬಿಜೆಪಿ ಅನ್ನುವಂಥ ಮಗು ಹುಟ್ಟಿದ ದಿನ ಇದು ಯಾವ ಉದ್ದೇಶಕ್ಕೆ ಹುಟ್ಟಿದೆಯೋ.
ಧನ್ಯವಾದಗಳು ಭಾನುಪ್ರಕಾಶ್ ಅವರಿಗೆ.
ಪಡ್ತೀರಿ. ಶಿವಮೊಗ್ಗದಲ್ಲಿ ನಿಮ್ಮ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಆಶೀರ್ವಾದದಿಂದ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಹನ್ನೆರಡು ವರ್ಷದಲ್ಲಿ ಎಂಟು ವರ್ಷ ಪಡ್ತೀರಿ. ಶಿವಮೊಗ್ಗದಲ್ಲಿ ನಿಮ್ಮ ಯಡಿಯೂರಪ್ಪನವರ ಒಂದು ನೇತೃತ್ವದಲ್ಲಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಆಶೀರ್ವಾದದಿಂದ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಹನ್ನೆರಡು ವರ್ಷದಲ್ಲಿ ಎಂಟು ವರ್ಷ ಪಡ್ತೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.